ಶಾರದಾ ಶಾರದಾಂಭೋಜವದನಾವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ನಾವು ಪ್ರತಿವರ್ಷ ಆಚರಣೆ ಮಾಡುವ ಉತ್ಸವಗಳಲ್ಲಿ ದೀಪಾವಳಿ ಎಂಬತಕ್ಕಂಥದ್ದು ಒಂದು ಪ್ರಮುಖವಾದ ಉತ್ಸವ. ದೀಪಾವಳಿ ಅಂತಂದರೆ ದೀಪಗಳ ಸರಮಾಲೆ. ದೀಪ ಎಂಬುದು ಜ್ಞಾನಕ್ಕೆ ಸಂಕೇತ. ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕಿನ ಎಡೆಗೆ ಹೋಗಬೇಕು ಅಂತನ್ನುವುದೇ ದೀಪಾವಳಿಯ ಸಂಕೇತ. ಕತ್ತಲೆ ಅಂತಂದರೆ ಅಜ್ಞಾನ. ಅಜ್ಞಾನ ನಿವೃತ್ತಿಯಾಗಿ ಜ್ಞಾನಪ್ರಾಪ್ತಿಯಾಗಬೇಕು ಅಂತನ್ನುವುದೇ ಇದರ ಸಂಕೇತ. ಮನುಷ್ಯನಿಗೆ ಜ್ಞಾನವೆಂಬುದು ಅತ್ಯವಶ್ಯಕ. ಭಗವಂತ ಭಗವದ್ಗೀತೆಯಲ್ಲಿ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ ಹೇಳಿದ್ದಾರೆ. ಜ್ಞಾನಕ್ಕೆ ಸಮಾನವಾದ ಪವಿತ್ರವಾದದ್ದು ಮತ್ತೊಂದು ಇಲ್ಲ ಅಂತ ಹೇಳಿ ಶಾಸ್ತ್ರ ಹೇಳೋದು. ಮನುಷ್ಯನಿಗೆ ಮುಕ್ತಿ ಸಿಕ್ಕಬೇಕಾದರೆ ಜ್ಞಾನದಿಂದ ಮಾತ್ರ ಸಾಧ್ಯ ಅಂತ ಹೇಳಿ. ಹಾಗಾಗಿ ಜ್ಞಾನಕ್ಕೆ ಇರತಕ್ಕಂತಹ ಪ್ರಾಧಾನ್ಯ ಇನ್ಯಾವುದಕ್ಕೂ ಇಲ್ಲ. ಅಂತಹ ಜ್ಞಾನವನ್ನು ನಾವು ಪಡೀಬೇಕು, ಅಜ್ಞಾನವನ್ನು ಹೋಗಲಾಡಿಸಿಕೊಳ್ಳಬೇಕು. ಈ ಅಜ್ಞಾನ ನಿವೃತ್ತಿ, ಜ್ಞಾನಪ್ರಾಪ್ತಿ ಎಂಬ ಈ ಎರಡೂ ಸದ್ಗುರುವಿನಿಂದಲೇ ಆಗುತ್ತದೆ. ಗುರುವಿನ ಕೃಪೆ ಇಲ್ಲದಿದ್ದರೆ ಅಜ್ಞಾನ ನಿವೃತ್ತಿಯಾಗುವುದಿಲ್ಲ, ಜ್ಞಾನ ಪ್ರಾಪ್ತಿಯೂ ಆಗುವುದಿಲ್ಲ. ಈ ಒಂದು ತತ್ವವನ್ನು ನಾವು ಅರಿತುಕೊಂಡು ಜ್ಞಾನಪ್ರಾಪ್ತಿಗಾಗಿ ಪ್ರಯತ್ನಪಟ್ಟರೆ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಈ ದೀಪಾವಳಿ ಎಂಬತಕ್ಕಂತಹ ಹಬ್ಬವು ಪ್ರತಿಯೊಬ್ಬನಿಗೂ ಇಂತಹ ಪ್ರೇರಣೆಯನ್ನು ನೀಡುವಂತಾಗಲಿ ಅಂತ ನಾವು ಹರಸ್ತೇವೆ. ಎಲ್ಲರೂ ತಮ್ಮ ಮನಸ್ಸಿನಲ್ಲಿ ಯಾವುದೇ ವಿಧವಾದಂತಹ ಕಲ್ಮಶಗಳಿಗೆ ಅವಕಾಶ ಕೊಡದೆ ಶುದ್ಧ ಚಿತ್ತರಾಗಿ ಇದ್ದುಕೊಂಡು ಪ್ರತಿಯೊಬ್ಬರ ಮೇಲೂ ಪ್ರೀತಿ ವಿಶ್ವಾಸವುಳ್ಳವರಾಗಿ ಸಂತೋಷದಿಂದ ಸೌಜನ್ಯದಿಂದ ಎಲ್ಲವರಲ್ಲೂ ವರ್ತಿಸಬೇಕು ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳ ಬಯಸ್ತೇವೆ.
ಆದಿಶಂಕರರು ಹೇಳಿದರು, ತ್ವಯಿ ಮಯಿ ಚಾನ್ಯತ್ರೈಕೋ ವಿಷ್ಣು ವ್ಯರ್ಥಂ ಕುಪ್ಯಸಿ ಮೈ ಅಸಹಿಷ್ಣು ಅಂತ ಹೇಳಿ. ನಿನ್ನಲ್ಲೂ ನನ್ನಲ್ಲೂ ಒಂದೇ ಚೈತನ್ಯ ಪ್ರಕಾಶಮಾನವಾಗಿರುವಾಗ ಯಾರು ಯಾರನ್ನ ದ್ವೇಷ ಮಾಡೋದು, ಯಾರು ಯಾರ ಮೇಲೆ ಸಿಟ್ಟುಕೊಳ್ಳುವುದು? ಯಾರೂ ಯಾರನ್ನು ದ್ವೇಷಿಸ್ತಕ್ಕದ್ದಲ್ಲ, ಯಾರ ಮೇಲೂ ಕೋಪ ಮಾಡಿಕೊಳ್ಳತಕ್ಕದ್ದಲ್ಲ. ಪ್ರತಿಯೊಬ್ಬರೂ ಇನ್ನೊಬ್ಬನ ಜೊತೆಗೆ ಸೌಜನ್ಯದಿಂದ ಪ್ರೀತಿಯಿಂದ ವರ್ತಿಸಬೇಕು ಎಂಬುವಂತಹ ಸಂದೇಶವನ್ನು ಈ ಸಂದರ್ಭದಲ್ಲಿ ನಾವು ನೀಡಬಯಸುತ್ತೇವೆ. ಈ ದೀಪಾವಳಿಯು ಎಲ್ಲರಿಗೂ ಸಕಲ ಕ್ಷೇಮವನ್ನು ಕೊಡ್ತಕ್ಕದ್ದಾಗಲಿ. ಎಲ್ಲರೂ ಅತ್ಯಂತ ಸಂತೋಷದಿಂದ ಈ ದೀಪಾವಳಿ ಉತ್ಸವವನ್ನು ಆಚರಿಸಿ ಭಗವಂತನ ಕೃಪೆಗೆ ಪಾತ್ರರಾಗಲಿ. ಭಗವಂತ ಕೃಷ್ಣ ಪರಮಾತ್ಮ ನರಕಾಸುರನೆಂಬ ರಾಕ್ಷಸನನ್ನು ಸಂಹಾರ ಮಾಡಿದ್ದು ಈ ಆಶ್ವೀಜ ಕೃಷ್ಣ ಚತುರ್ದಶಿ ಎಂದು. ಹಾಗಾಗಿ ಅದಕ್ಕೆ ನರಕ ಚತುರ್ದಶಿ ಅಂತ ಹೆಸರು. ಭಗವಂತ ನರಕಾಸುರನನ್ನು ಸಂಹಾರ ಮಾಡಿ ಲೋಕೋದ್ಧಾರ ಮಾಡಿದಂತಹ ದಿನ ಇದು. ಹಾಗಾಗಿ ಈ ಸಂದರ್ಭದಲ್ಲಿ ಆ ರಾಕ್ಷಸ ಸಂಹಾರ ಮಾಡಿ ಲೋಕವನ್ನು ಕಾಪಾಡಿರತಕ್ಕಂತಹ ಆ ಭಗವಂತನನ್ನು ನಾವು ಅತ್ಯಂತ ಭಕ್ತಿಯಿಂದ ನೆನೆಯಬೇಕು. ಆ ಭಗವಂತನನ್ನು ಭಕ್ತಿಯಿಂದ ಆರಾಧಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಭಗವಂತನ ಕೃಪೆಯಿಂದ ಎಲ್ಲರಿಗೂ ಎಲ್ಲ ವಿಧವಾದಂತಹ ಕ್ಷೇಮಾತಿಶಯಗಳು ಉಂಟಾಗಲಿ, ಎಲ್ಲರೂ ಸುಖ ಸಂತೋಷಗಳಿಂದ ಬಾಳಲಿ ಎಂಬುದಾಗಿ ಈ ದೀಪಾವಳಿ ಮಹೋತ್ಸವ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.